ಅದವ್ರ ಮನೆ, ಇನ್ನೊಂದು ಆಫೀಸ್, ಇನ್ನೊಂದು ಎದುರುಗಡೆ ಬಂದವರನ್ನು ಮಾತಾಡಿಸ್ಕೊಂಡು ಕರ್ಕೊಂಡು ಹೋಗಿ. ಈಗ ಎಲ್ಲಿಯೇ ಆದರೂ ನಾವು ಮನೆ ಅಂತ ಬಂದ ತಕ್ಷಣ ಸೀದಾ ಹಾಲಲ್ಲಿ ಕೂಡಿಸ್ತೇವೆ ಮೊದಲೇ, ಸೀದಾ ಕರ್ಕೊಂಡು ಹೋಗಿ ಅಡಿಗೆ ಮನೆಗೆ ತೋರಿಸಲ್ಲ. ಆಮೇಲೆ ಇನ್ನೂ ಇನ್ಯಾವುದೋ ಗುಪ್ತವಾದ ನಮ್ಮ ಸೀಕ್ರೆಟ್ ಪ್ಲೇಸ್ ಇದ್ದರೆ ಅಲ್ಲಿಗೆಲ್ಲ ಕರ್ಕೊಂಡು ಹೋಗಲ್ಲ. ಅಂದರೆ ಅದು ದೇವಲೋಕದಲ್ಲೂ ನಾವೇನು ಅಂದ್ಕೊಳ್ಳೋ ಸ್ವರ್ಗ ಅಂದರೆ ಇಂದ್ರನ ಸ್ಥಾನಕ್ಕೆ ಹೋಗೋದು ಅಂತ. ಇಂದ್ರನ ಸ್ಥಾನಕ್ಕೆ ಹೋಗೋದೇ ಇಲ್ಲ, ನಾವು ಬರೀ ಪೋರ್ಟಿಗೆ ಹೋಗೋದಷ್ಟೇ. ನಿಜವಾದ ಏನು ಸುಖದ ಅಂದರೆ ಅದು ಅವರವ್ರ ಯೋಗ್ಯತೆಗೆ ಸರಿಯಾಗಿ ಸಿಗುವಂಥದ್ದು. ಕಾರ್ಯಶಾಲೆ ಇರ್ತದೆ. ಋಷಿಗಳೆಲ್ಲ ಮಧ್ಯದ ಸ್ತರಕ್ಕೆ ಹೋಗ್ತಾರೆ. ಅಂದರೆ ಆ ಸ್ಥಾನ ಅಲ್ಲಿ ನಡೆಯುವುದು ಚರ್ಚೆ, ಭೂಮಿಯಲ್ಲಿ ಏನಾಯಿತು ಅಂತೆಲ್ಲ ಸುದ್ದಿ ಮಾಧ್ಯಮಗಳೆಲ್ಲ ಮಾತನಾಡ್ತಾ ನಾವು ಇನ್ನೇನೇನು ಮಾಡಬೇಕು ಅದು ಇದು ಅಂತ ಚರ್ಚೆ ಮಾಡುವಂಥದ್ದು. ಆಮೇಲೆ ಅವರು ವಿಶ್ರಾಂತಿ ತೆಗೆದುಕೊಳ್ಳುವ ಲೋಕ ಬೇರೆ ಇರುತ್ತೆ. ಅದು ಒಂದು ರೂಮ್ ಅಂತ ಅಂದ್ಕೊಳ್ಬೇಡಿ, ಅವರ ಕಾರ್ಯಕ್ಷೇತ್ರ ಅಂತ ಅಷ್ಟೇ ಅರ್ಥ. ಅದು ತ್ರಿದಿವ, 3 ಸ್ಟೆಪ್ ಇದೆ ಆ ಸ್ವರ್ಗದಲ್ಲೂ, 3 ಸ್ಥಾನ ಇದೆ. ತ್ರಿವಿಷ್ಟಪ, ತ್ರಿದಿವ ಈ ಶಬ್ದಗಳೆಲ್ಲ ಹೇಳುವುದು ಈ ಅರ್ಥದಲ್ಲಿ.